ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಇನ್ನ ಹದಿನೈದು ದಿನದಲ್ಲಿ ಈ ರಾಶಿಗೆ ಸುವರ್ಣ ದಿನಗಳು ಆರಂಭ ಆಗುತ್ತೆ. ಅದೃಷ್ಟ ಈ ರಾಶಿಯವರಿಗೆ ಖುಲಾಯಿಸುತ್ತೆ. ನೋಡಿ ವೀಕ್ಷಕರೇ, ಗ್ರಹಗಳ ರಾಜಕುಮಾರ ಯಾರನ್ನ ಕರೀತಾರೆ? ಬುಧ. ಫೆಬ್ರವರಿ ಒಂದರಂದು ತನ್ನ ಮೊದಲ ಸಾಗಣೆಯನ್ನ ಮಾಡ್ತಾನೆ, ಅಂದ್ರೆ ಚಲಿಸೋದು. ಅನೇಕ ರಾಶಿಚಕ್ರ ಚಿಹ್ನೆಗಳು ಅದೃಷ್ಟವನ್ನ ಕೊಡುತ್ತೆ. ನೋಡಿ, ಬುಧನ ಚಲನೆಯಿಂದ ಅನೇಕ ರಾಶಿಯವರಿಗೆ ಅದೃಷ್ಟ. ಮಕರ ರಾಶಿಯಲ್ಲಿ ಬುಧ ಸಂಚಾರ ಫೆಬ್ರವರಿ ಒಂದರಂದು ಆಗ್ತಾ ಇದೆ. ರಾಶಿಗಳ ಮೇಲೆ ಬುಧ ಗೋಚಾರದ ಪ್ರಭಾವ ಬೀರುತ್ತೆ. ಈ ರಾಶಿಯವರಿಗೆ ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಹಾಗಾದ್ರೆ ಯಾವೆಲ್ಲ ರಾಶಿಗಳು? ಮೇಷರಾಶಿ. ನೋಡಿ, ಮಕರ ರಾಶಿಯಲ್ಲಿ ಬುಧ ಸಂಕ್ರಮಣ ಮೇಷರಾಶಿಯವರಿಗೆ ಬಹಳ ಮಂಗಳಕರವಾಗಿದೆ. ಹೊಸ ಉದ್ಯೋಗಕ್ಕಾಗಿ ಪ್ರಸ್ತಾಪ ಪತ್ರವನ್ನ ಪಡಿಬಹುದು. ಹೊಸ ಉದ್ಯೋಗ ಮಾಡಬೇಕು ಅಂತ ಬಯಸ್ತಾ ಇದ್ರೆ ಖಂಡಿತ ಇನ್ನ ಹದಿನೈದು ದಿನ ಸುಮ್ಮನೆ ಇರಿ. ಹದಿನೈದು ದಿನ ಆದ ಮೇಲೆ ಫೆಬ್ರವರಿ ಒಂದರ ನಂತರ ನಿಮ್ಮ ಲಕ್ಕು ಚೇಂಜ್ ಆಗುತ್ತೆ. ವಿದೇಶದಲ್ಲಿ ಉದ್ಯೋಗದ ಅವಕಾಶ ಕೂಡ ಮೇಷರಾಶಿಯವರಿಗೆ ಸಿಗುತ್ತೆ. ನಿಮ್ಮ ಬುದ್ಧಿವಂತಿಕೆ ಮತ್ತು ಕೌಶಲ್ಯಗಳನ್ನ ಬಳಸಿಕೊಂಡು ನೀವು ಇತರರ ಮೇಲೆ ಪ್ರಭಾವ ಬೀರುವುದಕ್ಕೆ ಸಾಧ್ಯವಾಗುತ್ತೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರತಿಸ್ಪರ್ಧಿಗಳಿಗೆ ಕಠಿಣ ಸ್ಪರ್ಧೆಯನ್ನ ಕೊಡುವುದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧ ಮಧುರವಾಗಿರುತ್ತೆ ಮೇಷರಾಶಿಯವರಿಗೆ. ಒಟ್ಟಾರೆ ಬುಧನ ಸಂಚಾರ ಬಹಳ ಅನುಕೂಲಕರವಾದಂತಹ ಫಲಿತಾಂಶವನ್ನ ತರ್ತಾ ಇದೆ ಮೇಷರಾಶಿಯವರಿಗೆ. ಮಕರ ರಾಶಿಯಲ್ಲಿ ಬುಧ ಸಂಚಾರ ಫೆಬ್ರವರಿ ಒಂದರಿಂದ. ಮಿಥುನ ರಾಶಿ. ನೋಡಿ, ವ್ಯಾಪಾರದಲ್ಲಿ ತೊಡಗಿರುವಂತಹ ಮಿಥುನ ರಾಶಿಯವರಿಗೆ ಫೆಬ್ರವರಿ ಒಂದರ ನಂತರ ಸಮಯ ಬಹಳ ಉತ್ತಮ ಆಗಿದೆ, ಬಹಳ ಚೆನ್ನಾಗಿದೆ. ಷೇರು ಮಾರುಕಟ್ಟೆಗೆ ಸಂಬಂಧಿಸಿದ ಜನರು ಅದೃಷ್ಟವನ್ನ ಪಡಿತೀರಾ. ಮುಂಬರುವಂತ ಸಮಯದಲ್ಲಿ ನಿಮ್ಮ ಪ್ರಚಾರ ಮತ್ತು ಹೆಚ್ಚಳಕ್ಕೆ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗುತ್ತೆ ಮಿಥುನ ರಾಶಿಯವರಿಗೆ. ನೀವು ಕಣ್ಣಿನ ನೋವು ಅಥವಾ ಕೆಲವು ರೀತಿಯ ಸೋಂಕನ್ನ ಹೊಂದಿರಬಹುದು. ಆದ್ದರಿಂದ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಿ. ಹೊರಗಡೆ ತಿನ್ ತಿನ್ನೋದನ್ನ ತಪ್ಪಿಸಿ. ಅಂದ್ರೆ ಆರೋಗ್ಯದ ಪಡೆಗೆ ಕಡೆಗೆ ಸ್ವಲ್ಪ ಗಮನ ಕೊಡಿ. ಅದನ್ನ ಹೊರತುಪಡಿಸಿದ್ರೆ ಮಿಥುನ ರಾಶಿಯವರಿಗೆ ಎಲ್ಲಾ ರಂಗದಲ್ಲೂ ಕೂಡ ಯಶಸ್ಸು ಸಿಗುತ್ತೆ ಮಿ ಬುಧನ ಬುಧನ ಸಂಚಾರದಿಂದ. ಸಿಂಹ ರಾಶಿ. ನೋಡಿ, ಬುಧ ಸಂಕ್ರಮಣ ಸಿಂಹ ರಾಶಿಯವರಿಗೆ ಬಹಳ ಒಳ್ಳೆ ಫಲಿತಾಂಶ ಇದೆ. ತಾವು ಮಾಡುವಂತಹ ಯಾವುದೇ ಕೆಲಸದಲ್ಲಿ ಯಶಸ್ಸು ಪಡೆಯೋದಕ್ಕೆ ಸಿಂಹರಾಶಿಯವರಿಗೆ ಬುಧ ಬಹಳ ದೊಡ್ಡ ಮಟ್ಟದಲ್ಲಿ ಸಹಾಯವನ್ನ ಮಾಡ್ತಾನೆ, ಬಹಳ ದೊಡ್ಡ ಮಟ್ಟದಲ್ಲಿ ಅವಕಾಶವನ್ನ ಕೊಡ್ತಾನೆ. ಕೆಲಸದ ಸ್ಥಳದಲ್ಲಿ ಸಿಂಹರಾಶಿಯವರಿಗೆ ಹಿರಿಯರು ಕಠಿಣ ಪರಿಶ್ರಮ, ನಿಮ್ಮ ಸಮರ್ಪಣೆಯನ್ನ ಶ್ಲಾಘನೆ ಮಾಡ್ತಾರೆ. ಬಡ್ತಿಯೊಂದಿಗೆ ಕೆಲಸದ ಸ್ಥಳದಲ್ಲಿ ಬಡ್ತಿ ಸಿಗುತ್ತೆ, ಹೊಸ ಜವಾಬ್ದಾರಿಯನ್ನ ಪಡಿತೀರಾ ಸಿಂಹರಾಶಿಯವರು. ನೀವು ನಿಮ್ಮ ಕುಟುಂಬದೊಂದಿಗೆ ಕೆಲವು ಯಾತ್ರಾ ಸ್ಥಳಗಳಿಗೆ ಪ್ರವಾಸಕ್ಕೆ ಹೋಗ್ತೀರಾ. ಅದರಲ್ಲಿ ಸಾಕಷ್ಟು ಸಂತೋಷ, ಖುಷಿಯನ್ನ ಅನುಭವಿಸ್ತೀರಾ. ಮತ್ತೊಂದು ಕಡೆ ಉತ್ತಮ ಹಣವನ್ನ ಗಳಿಸೋದಕ್ಕೂ ಕೂಡ ಅದು ಸಹಾಯ ಆಗತ್ತೆ. ನೋಡಿ, ಓವರಲ್ ಆಗಿ ನೋಡೋದಕ್ಕೋದ್ರೆ ಇನ್ನು ಹದಿನೈದು ದಿನಗಳ ನಂತರ ಅಂದ್ರೆ ಫೆಬ್ರವರಿ ಒಂದರ ನಂತರ ಈ ಮೂರು ರಾಶಿಯವರಿಗೆ ಬಹಳ ಚೆನ್ನಾಗಿದೆ.
ಉದ್ಯೋಗ, ವ್ಯವಹಾರ ಎಲ್ಲದರಲ್ಲೂ ಕೂಡ ಮೇಷರಾಶಿಯವರು, ಮಿಥುನ ರಾಶಿಯವರು, ಸಿಂಹ ರಾಶಿಯವರು ಯಶಸ್ಸನ್ನ ಕಾಣ್ತೀರಾ. ಧನ್ಯವಾದ. ಒಳ್ಳೇದಾಗ್ಲಿ ಎಲ್ರಿಗೂ. ನಮಸ್ಕಾರ.